ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಜಗತ್ತಿನ ಅತ್ಯಂತ ಕ್ರೌರ್ಯ ಭರಿತ ಮತ್ತು ಅತ್ಯಂತ ನೀಚತನದ ಒಂದು ಪದ್ಧತಿ ಅಥವಾ ರೂಢಿ ಅಂತಿದ್ರೆ ಅದು ಜಾತಿ ಪದ್ಧತಿ ಅನ್ನೋದ್ರಲ್ಲಿ ಅನುಮಾನನೇ ಇಲ್ಲ. ಏನೇ ಈ ಮನುವಾದಿಗಳು ನಮ್ಮದು ಬಹಳ ದೊಡ್ಡ ಶ್ರೇಷ್ಠವಾದ ಸಂಸ್ಕೃತಿ ಅಂತ ಕರೆದ್ರು ಸಹ ಈ ಕೊಚ್ಚೆ ಕೊಳಕು ಇರುವಂತಹ ಒಂದು ಸಂಸ್ಕೃತಿಯನ್ನ ಶ್ರೇಷ್ಠ ಅಂತ ಕರೆಯೋದಕ್ಕೆ ಸಾಧ್ಯನೇ ಇಲ್ಲ. ಜಾತಿ ಇರುವಂತಹದ್ದನ್ನ ಯಾವುದನ್ನೇ ಆಗಲಿ, ಮನುಷ್ಯ ಮನುಷ್ಯನ ನಡುವೆ ಭೇದ ಇರುವಂಥದ್ದನ್ನ ಶ್ರೇಷ್ಠ ಅಂತ ಕರೆಯೋದು ಅಮಾನವೀಯ ಆಗುತ್ತೆ, ಕ್ರೌರ್ಯವನ್ನ ಸಮರ್ಥಿಸೋದಾಗತ್ತೆ, ಅಸಹ್ಯವನ್ನ ಸಮರ್ಥಿಸೋದಾಗತ್ತೆ. ಜಾತಿ ಈ ದೇಶದಲ್ಲಿ ಏನೆಲ್ಲ ಮಾಡಿಸಿದೆ ಅನ್ನೋದನ್ನ ನಾನು ನಿಮಗೆ ವಿವರಿಸಿ ಹೇಳಬೇಕಾಗಿಲ್ಲ. ಇಲ್ಲಿಯವರೆಗೆ ನೀವು ಸಾಕಷ್ಟು ನೋಡಿರ್ತೀರಿ, ಕೇಳಿರ್ತೀರಿ, ಓದಿರ್ತೀರಿ, ಇತಿಹಾಸ ನೋಡಿರ್ತೀರಿ. ಸಾವಿರಾರು ವರ್ಷಗಳಿಂದ ಜಾತಿಯ ಹೆಸರಿನಲ್ಲಿ ಏನೆಲ್ಲ ನಡ್ಕೊಂಡು ಬಂದಿದೆ ಅಂತ. ಈಗ ಅದಕ್ಕೆ ಒಂದು ರೀತಿ ಸೆಡ್ಡು ಹೊಡೆಯುವ ರೀತಿಯಲ್ಲೂ ಒಂದು ಘಟನೆ ನಡೆದಿದೆ. ಅದರ ಜಾತಿ ತನ್ನ ಕ್ರೌರ್ಯನ ಮೆರೆದು ಸಕ್ಸಸ್ ಆಗಿದೆ. ಏನಾಯ್ತು? ಜಾತಿಯ ಕಾರಣಕ್ಕೆ ಒಂದು ಯುವಕನನ್ನ, ಒಂದು ಹುಡುಗಿಯನ್ನ ಪ್ರೀತಿಸ್ತಿದ್ದಾನೆ ಅಂತ ಆತನ ಆಕೆಯ ಪೋಷಕರು ಹೊಡೆದು ಸಾಯಿಸ್ಬಿಟ್ರು. ಆದ್ರೆ ನನ್ನ ಪ್ರೀತಿ ಸತ್ತಿಲ್ಲ, ಸತ್ತಿರೋದು ಅವನು ದೈಹಿಕವಾಗಿ ಮಾತ್ರ, ನನ್ನ ಪ್ರೀತಿ ಬದುಕಿದೆ ಅಂತ ಆ ಯುವತಿ ಅವನ ಶವ ಸಂಸ್ಕಾರದ ದಿನ ಅವನ ಶವದ ಮುಂದೆ ನಿಂತ್ಕೊಂಡು ಅರಿಶಿನ ಕುಂಕುಮ ಚೆಲ್ಲಿ ಅವನ ಮೇಲೆ ಅವಳು ಸಹ ಅರಿಶಿನ ಕುಂಕುಮ ಹಚ್ಕೊಂಡು, ನಾನು ಇವನನ್ನ ಸತ್ತ ಮೇಲೆ ಮದುವೆ ಆಗಿದ್ದೀನಿ, ಇವನ ಮನೆಯಲ್ಲೇ ಬದುಕ್ತೀನಿ, ನಾನು ಆ ಮನೆಯ ಸೊಸೆಯಾಗಿ ಬದುಕ್ತೀನಿ ಅಂತ ಸವಾಲು ಹಾಕಿದ್ದಾನೆ. ಸೊ ಏನಿದು ಇಡೀ ಘಟನೆ ವಿವರಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಮಹಾರಾಷ್ಟ್ರದ ನಾಂದೇಡ್ ಅನ್ನುವಂತಹ ಜಿಲ್ಲೆ, ಆ ಜಿಲ್ಲೆಯಲ್ಲಿ ಒಂದು ಘಟನೆ ನಡೆದಿದೆ. 20 ವರ್ಷದ ಸಕ್ಷಮ್ ಟಾಟೆ ಅನ್ನುವಂತಹ ಯುವಕ ಆತನ ಸ್ನೇಹಿತನ ಮನೆಗೆ ಹೋಗಿ ಬರ್ತಾ ಹೋಗಿ ಬರ್ತಿರ್ತಾನೆ. ಆ ಸ್ನೇಹಿತನ ಮನೆಯಲ್ಲಿ ಒಂದು ಹೆಣ್ಣು ಮಗು ಇದೆ, ಸ್ನೇಹಿತನ ತಂಗಿ. ಆಕೆಯ ಹೆಸರು ಅಂಚಲ್. ಅಂಚಲ್ ಅನ್ನುವಂತಹ ಹುಡುಗಿಗೆ ಇವನು ಮನೆಗೆ ಹೋಗಿ ಬರ್ತಾನೆ. ಸ್ನೇಹ ಬೆಳೆಯುತ್ತೆ, ಸ್ನೇಹ ಪ್ರೀತಿಯಾಗುತ್ತೆ, ಇಬ್ಬರು ಪ್ರೀತಿಸ್ತಾ ಮುಂದುವರಿಯುತ್ತಾರೆ. ಈ ವಿಚಾರ ಹೇಗೋ ಮನೆಯಲ್ಲಿ ಗೊತ್ತಾಗುತ್ತೆ. 3 ವರ್ಷಗಳಿಂದ ನಡೀತಾ ಇದ್ದ ಪ್ರೀತಿ ಮನೆಯಲ್ಲಿ ಗೊತ್ತಾಗುತ್ತೆ, ಅದಕ್ಕೆ ವಿರೋಧ ವ್ಯಕ್ತ ಆಗುತ್ತೆ. ಆದರೆ ಈ ಇಬ್ಬರು ಪ್ರೇಮಿಗಳು ಸಹ ಆ ವಿರೋಧಕ್ಕೆ ಕೇರ್ ಮಾಡೋದಿಲ್ಲ, ನಾವು ಮದುವೆ ಆಗ್ತೀವಿ ಅಂತ ಹೇಳ್ಕೊಳ್ತಾರೆ. ಯಾವಾಗ ಮದುವೆ ಆಗ್ತೀವಿ ಅಂತ ಕನ್ಫರ್ಮ್ ಮಾಡಿ ಹೇಳ್ತಾರೋ, ಗಟ್ಟಿ ಧ್ವನಿಯಲ್ಲಿ ಹೇಳ್ತಾರೋ, ಅಲ್ಲಿಗೆ ಇವರಿಬ್ಬರು ಮದುವೆ ಆಗೇ ಬಿಡ್ತಾರೆ ಅನ್ನುವಂತಹ ಆತಂಕ ಈ ಜಾತಿವಾದಿ ಮನಸ್ಥಿತಿಯ ಆ ಹುಡುಗಿಯ ಕುಟುಂಬಕ್ಕೆ ಬರುತ್ತೆ. ನೋಡಿ, ಜಾತಿ ಏನೆಲ್ಲ ಮಾಡುತ್ತೆ ಅಂತ.
ಒಂದು ಮನುಷ್ಯನನ್ನ ನಿರಾಕರಿಸ್ಬೇಕು ಅಂದ್ರೆ, ಆ ಮನೆ ಹೆಣ್ಮಗು ಒಂದು ಹುಡುಗನನ್ನ ಪ್ರೀತಿಸ್ತಾ ಇದ್ದಾಳೆ, ಅದಕ್ಕೆ ನಿರಾಕರಣೆ ಮಾಡ್ಬೇಕಂದ್ರೆ ಅವನು ಓದಿಲ್ಲ ಅಂತಲೋ, ಅವನು ಉದ್ಯೋಗ ಇಲ್ಲ ಅಂತಲೋ, ಅವನಿಗೇನು ದುಶ್ಚಟಗಳಿದಾವೆ ಅಂತಲೋ, ಅವನು ನಿನ್ನನ್ನು ಚೆನ್ನಾಗಿ ನೋಡ್ಕೊಳ್ಳಲ್ಲ ಅನ್ನುವಂಥದ್ದು ನಮಗೆ ಖಾತ್ರಿಯಾಗಿದೆ, ಇಂತಿಂಥ ಕಾರಣಗಳಿಗೆ ಅಂತಲೋ ಇನ್ನೇನೋ ಕಾರಣಗಳು ಸಿಗಬಹುದಾಗಿತ್ತು. ಅವು ಯಾವೂ ಸಹ ಭಾರತದಲ್ಲಿ ಮುಖ್ಯ ಆಗೋದೇ ಇಲ್ಲ. ಮುಖ್ಯ ಆಗೋದು ಜಾತಿ, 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 ಜಾತಿ. ಇಲ್ಲಿಯೂ ಕೂಡ ಜಾತಿ ಮುಖ್ಯ ಆಯ್ತು. ತನ್ನ ಸ್ನೇಹಿತನಂತ ಮನೆಗೆ ಕರ್ಕೊಂಡು ಬರ್ತಿದ್ದಾಗ ಅವನಿಗೆ ಜಾತಿ ನೆನಪಾಗ್ಲಿಲ್ಲ, ಸ್ನೇಹಿತನ ಜೊತೆ ಊರೆಲ್ಲ ಸುತ್ತವಾಗ ಜಾತಿ ನೆನಪಾಗ್ಲಿಲ್ಲ, ಮನೆ ಸುತ್ತ ಅಥವಾ ಮನೆಗೆ ಬಂದು ಊಟ ಮಾಡದಿದ್ದಾಗ್ಲೂ ಜಾತಿ ನೆನಪಾಗಿರ್ಲಿಲ್ಲ ಇವನಿಗೆ. ಯಾರಿಗೆ? ಈ ಸಕ್ಷಮ್ ಟಾಟೆ ಅಂತ ಕೊಲೆ ಆದ್ನಲ್ಲ ಅವನ ಸ್ನೇಹಿತನಿಗೆ. ಆದ್ರೆ ತನ್ನ ತಂಗಿಯನ್ನು ಮದುವೆ ಆಗ್ತಾನೆ ಅಂದ ತಕ್ಷಣ ಅವನಿಗೆ ಜಾತಿ ನೆನಪಾಗೋಯ್ತು, ಜಾತಿ ನೆನಪಾಗೋಯ್ತು. ಮತ್ತೆ ಜಾತಿ ಮುಖ್ಯನೂ ಆಗೋಯ್ತು, ಸ್ನೇಹಕ್ಕಿಂತ ಮುಖ್ಯ ಆಗೋಯ್ತು. ಒಬ್ಬ ಸ್ನೇಹಿತನನ್ನ ಪದೇ ಪದೇ ಮನೆಗೆ ಕರ್ಕೊಂಡು ಬರ್ತಾನೆ ಅಂದ್ರೆ ಅವರ ಸ್ನೇಹ ಎಷ್ಟು ಗಾಢವಾಗಿರ್ಬೇಕು. ಆದ್ರೆ ಆ ಗಾಢ ಸ್ನೇಹ ಸಹ ಜಾತಿಯ ಮುಂದೆ ನಿಲ್ಲಾಗೋಯ್ತು, ವೇಸ್ಟ್ ಆಗೋಯ್ತು, ಬೇಕಾಗಿಲ್ಲ ನನಗೆ ಆ ಸ್ನೇಹ, ಜಾತಿನೇ ಮುಖ್ಯ ಅಂತ ಕಾರಣಕ್ಕೆ ಅಂಚಲ್ ತಂದೆ ಮತ್ತು ಅಣ್ಣ ಇಬ್ರು ಸೇರ್ಕೊಂಡು ಈ ಸಕ್ಷಮ್ ಟಾಟೆಯನ್ನ ಮೊದಲು ಹೊಡಿತಾರೆ, ಆ ನಂತರ ಬಂದೂಕು ತಗೊಂಡು ಶೂಟ್ ಮಾಡ್ತಾರೆ ಹಣೆಗೆ, ಆ ನಂತರ ಸತ್ತು ಬಿದ್ದಿರುವವನ ಹೆಣದ ಮೇಲೆ ಕಲ್ಲು ಬಂಡೆಗಳು ಹಾಕಿ ತಲೆ ಮುಖ ಎಲ್ಲ ಜಜ್ಜಿ ಜಜ್ಜಿ ಹಾಕ್ತಾರೆ. ಅಷ್ಟು ಕ್ರೌರ್ಯ, ಅಷ್ಟು ಹಿಂಸೆ ಒಳಗಡೆ ತುಂಬಿತ್ತು ಅವ್ರಿಗೆ, ಅಷ್ಟು ಸಿಟ್ಟು. ಯಾಕೆ? ಅವನು ಬೇರೆ ಜಾತಿಯವನು, ಬೇರೆ ಜಾತಿಯವನು ಅವನು. ಅದೊಂದೇ ರೀಸನ್. ತನ್ನ ತಂಗಿಯನ್ನ ಪ್ರೀತಿಸಿದಾನೆ, ತನ್ನ ಮಗಳನ್ನ ಪ್ರೀತಿಸಿದಾನೆ, ತನ್ನ ಮಗಳನ್ನ ಮದುವೆ ಆಗ್ತಿದ್ದಾನೆ, ಅದಕ್ಕಿಂತ ಹೆಚ್ಚು ಅವನು ಬೇರೆ ಜಾತಿಯವನು, ಜಾತಿ. ಆ ಕಾರಣಕ್ಕೆ ಅವನು ಬದುಕೋದಕ್ಕೆ ಅರ್ಹ ಅಲ್ಲ, ಕೊಂದು ಬಿಸಾಕ್ಬೇಕು. ನಿಮ್ಗೆ ಗೊತ್ತಿದೆ, ನೋಡಿರ್ತೀರಿ, ಕೈರ್ಲಂಜಿಯಿಂದ ಹಿಡಿದು ಕರ್ನಾಟಕದ ಏನು ಕಂಬಾಲಪಲ್ಲಿಯವರೆಗೆ ಹೇಗೆ ಜಾತಿಯ ಕಾರಣಕ್ಕೆ ಸಹ ಮನುಷ್ಯನನ್ನ ಜೀವಂತ ಸುಟ್ಟು ಬಿಸಾಕ್ತಾರೆ, ಕತ್ತರಿಸಿ ಬಿಸಾಕ್ತಾರೆ, ಕೊಂದು ಬಿಸಾಕ್ತಾರೆ, ವಿದ್ಯೆ ನಿರಾಕರಿಸ್ತಾರೆ, ದೇವಸ್ಥಾನ ಪ್ರವೇಶ ನಿರಾಕರಿಸ್ತಾರೆ, ಹೋಟೆಲ್ ಪ್ರವೇಶ ನಿರಾಕರಿಸ್ತಾರೆ, ಯಾವೆಲ್ಲ ರೀತಿಯಲ್ಲಿ ಅವಮಾನಿಸ್ತಾರೆ, ಹಿಂಸಿಸ್ತಾರೆ, ದೈಹಿಕವಾಗಿ ಮಾನಸಿಕವಾಗಿ ಎಲ್ಲ ರೀತಿಯಲ್ಲೂ ಸಹ ಆವರಿಸ್ಕೊಂಡವರನ್ನ ಜೀವಂತ ಇದ್ದರೂ ಇಲ್ಲದ ರೀತಿಯಲ್ಲಿ ಮಾಡಿರ್ತಾರೆ ಅಂತ. ಎಲ್ಲವೂ ಜಾತಿಯಿಂದಲೇ ಬರೋದು. ಇಲ್ಲೂ ಸಹ ಜಾತಿ ಅದೇ ಕೆಲಸ ಮಾಡಿದೆ. ಹಣೆಗೆ ಗುಂಡು ಹೊಡೆದು ಸತ್ತ ನಂತರವೂ ಸಹ ಆ ಕ್ರೌರ್ಯ ನಿಂತಿಲ್ಲ. ಕಲ್ಲು ಹಾಕಿ ಜಜ್ಜಿ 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 ಇಡಬೇಕು ಇಡೀ ದೇಹನ, ತಲೆನ ಅಂತ ಜಜ್ಜಿ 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 ಬಿಸಾಕಿದ್ರು.
ಆತನ ಕುಟುಂಬ ಹೇಗೋ ಆ ಶವವನ್ನು ಪಡ್ಕೊಳ್ತು, ಅದರ ಅಂತ್ಯ ಸಂಸ್ಕಾರ ಮಾಡ್ತಿದ್ದಾರೆ. ಆ ಕ್ಷಣಕ್ಕೆ ಆ ಜಾಗಕ್ಕೆ ಅಂಚಲ್ ಬಂದ್ಲು. ಬಂದವಳೆ ಆ ಹೆಣದ ಮೇಲೆ ಅರಿಶಿನ ಕುಂಕುಮ ಸುರಿತಾಳೆ, ತನ್ನ ಮೇಲೂ ಸುರಿಸ್ಕೊಳ್ತಾಳೆ, ಹಣೆಗೆ ಕುಂಕುಮ ಇಟ್ಕೊಳ್ತಾಳೆ. ಅವನನ್ನು ಮದುವೆ ಆಗಿದ್ದೀನಿ ಅಂತ ಘೋಷಣೆ ಮಾಡ್ತಾಳೆ. ಯಾರು ಸತ್ತು ಬಿದ್ದಿರೋವನನ್ನು ಮದುವೆ ಆಗಿದ್ದೀನಿ, ಸತ್ತಿರೋದು ದೇಹ ಮಾತ್ರ, ನಮ್ಮ ಪ್ರೀತಿ ಬದುಕಿದೆ, ಪ್ರೀತಿ ಬದುಕಿದ್ದಾಗ ನಾನು ಮದುವೆ ಆಗಬಹುದು ಅಂತ ಘೋಷಣೆ ಮಾಡ್ಕೊಳ್ತಾಳೆ. ನಂತರ ಹೇಳ್ತಾಳೆ, ನಾನು ಇದೇ ಮನೆಯಲ್ಲಿ ಬದುಕ್ತೀನಿ, ಇದೇ ಮನೆಯ ಸೊಸೆಯಾಗಿ ಬದುಕ್ತೀನಿ, ಅವನ ನೆನಪಲ್ಲೇ ಬದುಕ್ತೀನಿ ನಾನು, ನನ್ನ ಪ್ರೀತಿ ಬದುಕಿದೆ, ಅವನು ದೈಹಿಕವಾಗಿ ಸತ್ತಿದ್ದಾನೆ ಅಷ್ಟೇ ಅಂತ. ಆ ನಂತರ ಸವಾಲು ಹಾಕಿದಾಳೆ, ಇವನ ಸಾವಿಗೆ ಕಾರಣ ಆದ ಒಬ್ಬನನ್ನು ಸಹ ನಾನು ಗಲ್ಲಿಗೆ ಏರಿಸದೆ ಬಿಡೋದಿಲ್ಲ, ನಾನು ಹೋರಾಡ್ತೀನಿ, ಪ್ರತಿಯೊಬ್ಬನು ಅವನು ನನ್ನ ಅಪ್ಪ ಆಗಿರ್ಲಿ, ಅಣ್ಣ ಆಗಿರ್ಲಿ, ಯಾವನೇ ಆಗಿರ್ಲಿ, ಅವನಿಗೆ ಶಿಕ್ಷೆ ಕೊಡಿಸೇ ಕೊಡಿಸ್ತೀನಿ. ನನ್ನ ಪ್ರೀತಿಗೆ ಜಯ ಸಿಕ್ಕಿದೆ, ಆಕ್ಚುಲಿ ಮದುವೆ ಆಗಿದ್ದೀನಿ, ಅವರು ಕೊಂದ್ರು ಸಹ ಮದುವೆ ಆಗಿದ್ದೀನಿ, ಆ ಮೂಲಕ ನನ್ನ ಪ್ರೀತಿ ಗೆದ್ದಿದೆ, ಅವನು ಜೀವ ಹೋಗಿರಬಹುದು, ನನ್ನ ಪ್ರೀತಿ ಗೆದ್ದಿದೆ ಅಂತ ಆಕೆ ಕಣ್ಣೀರು ಹಾಕೊಂಡೆ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾಳೆ. ಈಗ ಪೊಲೀಸರು ಆ ಇಬ್ಬರು ಕ್ರೂರಿಗಳನ್ನು ಅರೆಸ್ಟ್ ಮಾಡಿದರೆ ಮುಂದಿನ ಕ್ರಿಯೆಗಳು, ಕ್ರಮಗಳು ಏನೇನು ಇರ್ತಾವೋ ಅದು ಏನಾಗುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಆಕೆಯ ಆ ನಡವಳಿಕೆ ಇದೆಯಲ್ಲ, ಅದು ಇಡೀ ದೇಶದ ಗಮನ ಸೆಳೆದಿದೆ, ಎಲ್ಲ ಕಡೆ ಸುದ್ದಿಯಾಗಿದೆ. ದೈಹಿಕವಾಗಿ ಕೊಂದರೂ ಸಹ ಮಾನಸಿಕವಾಗಿ ಆತನ ಹೆಂಡತಿಯಾಗಿದ್ದೀನಿ ಅನ್ನುವಂತಹ ಆಕೆಯ ಒಂದು ಭಾವನೆ ಇದೆಯಲ್ಲ, ಅದು ಸಾಕಷ್ಟು ಜನರಿಗೆ ಒಂದು ರೀತಿ ಸೆಂಟಿಮೆಂಟಲ್ ಆಗಿ ಟಚ್ ಮಾಡಿದೆ. ಅದು ಕೆಲವೇ ಜನರಿಗೆ ಮಾತ್ರ ಟಚ್ ಆಗಿರುತ್ತೆ, ಇನ್ನ ಕೆಲವರಿಗೆ ಸತ್ರು ಟಚ್ ಆಗಲ್ಲ. ಅವೆಲ್ಲ ಹುಟ್ಟುತ್ತಾನೆ ಕ್ರೂರಿಗಳಾಗಿ ಹುಟ್ಟಿರ್ತಾರೆ, ಜಾತಿ ನಶೆಯಲ್ಲಿ ಸಾಯೋವಾಗ್ಲೂ ಜಾತಿ ನಶೆಯಲ್ಲೇ ಸಾಯ್ತಾರೆ, ಅವ್ರಿಗೆ ಟಚ್ ಆಗಿರಲ್ಲ. ಸೊ ಇದಿಷ್ಟು ಮಹಾರಾಷ್ಟ್ರದ ನಾಂದೇಡ್ನಿಂದ ಬರ್ತಿರುವಂತಹ ಒಂದು ದುರಂತ ಪ್ರೇಮ ಕಥೆಯ ವಿವರಗಳು. ಸೊ ಇಂತಹದ್ದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಸರ್ಕಲ್. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗವರಪು.